ಈ ಫಿಲ್ಮಿಗೆ ಸಿಕ್ಕಾಬಟ್ಟೆ ಹೇಟ್ ಸಿಗ್ತಾ ಇದೆ. ನಿಮ್ಗೆ ಫಿಲ್ಮ್ ಇಷ್ಟ ಆಗಿಲ್ವಾ, ಇಷ್ಟ ಆಗಿಲ್ಲ ಅಂತ ಹೇಳಿ ಪರವಾಗಿಲ್ಲ, ಆದ್ರೆ ಬೇಡದಿರೋ ಕಮೆಂಟ್ಸ್ ಮಾಡೋದು, ಫಿಲ್ಮಿಗೆ ಹೆಂಗಾದ್ರೂ ಮಾಡಿ ಒಂದು ಡೌನ್ ಫಾಲ್ ತರಕ್ಕೆ ಟ್ರೈ ಮಾಡ್ತಾರೆ. Rishab Shetty ಇದು ಆಕ್ಷನ್ ಸೀನ್ಸ್ ಇರ್ಬೋದು, ದೈವ ಅವ್ರ ಮೇಲೆ ಬಂದಾಗ ಏನ್ ಮಾಡ್ತಾರೆ ಅದನ್ನ ತಮಾಷೆಗೋಸ್ಕರ ಅವರು ಅದನ್ನ ರೀಕ್ರಿಯೇಟ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ಮೆಜಾರಿಟಿ ಆಫ್ ದಕ್ಷಿಣ ಕನ್ನಡ ಜನ ಯಾರು ಇದ್ದಾರೆ, ಅಲ್ಲಿಂದ ಯಾರು ಬಂದಿದ್ದಾರೆ, ಅವ್ರಿಗದು ಒಂಥರ ಇನ್ಸಲ್ಟ್ ಮಾಡ್ದಂಗೆ ಆಗುತ್ತೆ. ಯಾಕಂದ್ರೆ Hi guys, welcome back to the new vlog. ಇವತ್ತಿನ vlog ಅಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡಬೇಕಿತ್ತು ನಾನು. ಅದು ಒಂದು ಕಾಂತಾರ ಚಾಪ್ಟರ್ ಒನ್ಗೆ ಸಿಕ್ತಿರೋ ಹೇಟ್ ಬಗ್ಗೆ. ನೋ ಡೌಟ್ ಫಿಲಮ್ ತುಂಬಾ ಚೆನ್ನಾಗಿದೆ, ಸಕ್ಸಸ್ಫುಲ್ ಆಗಿ ನಡೀತಿದೆ, ತುಂಬಾ ಕೋಟಿಗಟ್ಟಲೆ ಬಾಕ್ಸ್ ಆಫೀಸ್ ಅಲ್ಲಿ ಕಲೆಕ್ಷನ್ ಮಾಡಿದೆ. ಆದ್ರೆ ಈ ಫಿಲ್ಮಿನ ಎಫೆಕ್ಟ್ ಏನು ಬೇರೆ ಇಂಡಸ್ಟ್ರಿಗಳಿಗಾಗಿದೆ, ಅದರಿಂದ ಈ ಫಿಲ್ಮಿಗೆ ಸಿಕ್ಕಾಬಟ್ಟೆ ಹೇಟ್ ಸಿಗ್ತಾ ಇದೆ. ಬೇಡದಿರೋ ಹೇಟ್ ಅದು. ಆಕ್ಚುಲಿ ನಿಮ್ಗೆ ಫಿಲ್ಮ್ ಇಷ್ಟ ಆಗಿಲ್ವಾ, ಇಷ್ಟ ಆಗಿಲ್ಲ ಅಂತ ಹೇಳಿ ಪರವಾಗಿಲ್ಲ, ಆದ್ರೆ ಬೇಡದಿರೋ ಕಮೆಂಟ್ಸ್ ಮಾಡೋದು, ಗೊತ್ತಿಲ್ಲದಿರೋ ವಿಷಯದ ಬಗ್ಗೆ ಮಾತಾಡೋದು, ದುಡ್ಗೋಸ್ಕರ ಮಾಡಿದ್ರು ಈ ತರ ಫಿಲ್ಮ್ ಅಂತೆಲ್ಲ ಹೇಳೋದು, ಆಬ್ವಿಯಸ್ಲಿ ಬಿಸ್ನೆಸ್ ಮಾಡೇ ಮಾಡ್ತಾರೆ. ಆದ್ರೆ Rishab Shetty ಏನಿದ್ದಾರೆ ಅವರು ಈ ಫಿಲ್ಮ್ ಅಲ್ಲಿ ತುಂಬಾ ಎಫರ್ಟ್ ಹಾಕಿ, ಅವ್ರ ಫ್ಯಾಮಿಲಿ ಕೂಡ ತುಂಬಾ ಈ ಫಿಲ್ಮಿಗೆ ಇಮ್ಮರ್ಸ್ ಆಗಿ ಒಂದು ಒಳ್ಳೆ ಕಾಂಟೆಂಟ್ ಕೊಟ್ಟಿದ್ದಾರೆ. ಸೊ ಹಾಗಿದ್ದಾಗ ಈ ತರ ಕಮೆಂಟ್ಸ್ ಮಾಡೋದು, ಫಿಲ್ಮಿಗೆ ಹೆಂಗಾದ್ರೂ ಮಾಡಿ ಒಂದು ಡೌನ್ ಫಾಲ್ ತರಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅದು ಆಗಲ್ಲ. ಯಾಕಂದ್ರೆ ಇದು every Indian irrespective of his religion support ಮಾಡ್ತಿದ್ದಾರೆ. Not only Sanatanis, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಆ ಎಮೋಷನ್ಸ್ ಕ್ಯಾಪ್ಚರ್ ಆಗ್ತಿದೆ. Rishab Shetty ಆ ಎಮೋಷನ್ ನ ಕ್ಯಾಪ್ಚರ್ ಮಾಡಿದ್ದಾರೆ ಅವ್ರ ಫಿಲ್ಮ್ ಅಲ್ಲಿ, ಎಲ್ಲರೂ ರಿಲೇಟ್ ಮಾಡ್ತಿದ್ದಾರೆ. ಸೊ ಹಂಗಿದ್ದಾಗ ಈ ತರ ಮಾಡೋದು ತಪ್ಪಾಗುತ್ತೆ. ಈಗ ಆಲ್ರೆಡಿ ಒಂದು ಟೆನ್ ಡೇಸ್ ಅಲ್ಲ, ಒಂದು ಏಟ್ ಡೇಸ್ ಏಟ್ ಡೇಸ್ ಆಗಿದೆ ಫಿಲ್ಮ್ ರಿಲೀಸ್ ಆಗಿ. ಆದ್ರೂ ಒಂದ್ಸಲಿ ನೋಡಿರೋರು ಎರಡ್ ಸಲಿ, ಮೂರ್ ಸಲಿ, ನಾಲ್ಕು ಸಲಿ ಕೂಡ ಹೋಗ್ತಿದ್ದಾರೆ ಒಬ್ಬೊಬ್ಬರೇ ನೋಡಕ್ಕೆ. ಯಾಕಂದ್ರೆ ಆ ಫಿಲ್ಮ್ ಅಲ್ಲಿ ಅಷ್ಟು ಎಲಿಮೆಂಟ್ಸ್ ಇದೆ, ಅಷ್ಟು ಎಲಿಮೆಂಟ್ಸ್ ನ ಫೋಕಸ್ ಮಾಡಕ್ಕೆ ಅವ್ರಿಗೆ ಟೈಮೇ ಸಿಕ್ಕಿಲ್ಲ ಒಂದ್ಸಲಿ ನೋಡಿದಾಗ. ಸೊ ಅಷ್ಟು ರಿಪೀಟೆಡ್ ಆಗಿ ಹೋಗ್ತಿದ್ದಾರೆ ಅಂದ್ರೆ ಆ ಫಿಲ್ಮ್ ಅಲ್ಲಿ ಅಷ್ಟೇ ಒಂದು ವಾ ಫ್ಯಾಕ್ಟರ್ ಇದೆ. ಸೊ ತುಂಬಾ ಜನ ಯೂಟ್ಯೂಬ್ ಅಲ್ಲಿ ಥಿಯರೀಸ್ ಮಾಡ್ತಿದ್ದಾರೆ ಆ ಫಿಲ್ಮ್ ಬಗ್ಗೆ, which is very good. ಯಾಕಂದ್ರೆ ಆ ತರ ಥಿಯರೀಸ್ ಮಾಡಿದಾಗ ನಮ್ಮ ಕಲ್ಚರ್ ಬಗ್ಗೆ ಇರ್ಬ ಆಗಿರ್ಬೋದು, ನಮ್ಮ ರೂಟ್ ಬಗ್ಗೆ ಆಗಿರ್ಬೋದು, ನಮ್ಮ ದೇವರುಗಳ ಬಗ್ಗೆ ಆಗಿರ್ಬೋದು, ಅವರ ಶಕ್ತಿಗಳ ಬಗ್ಗೆ ಇನ್ನೂ ಜಾಸ್ತಿ ಜನ ಮಾತಾಡ್ತಾರೆ, ಜನಕ್ಕೆ ಅವೇರ್ನೆಸ್ ಬರುತ್ತೆ. ಅಂದಂಗೆ ಇದೆಲ್ಲ ಸುಮ್ಮನೆ ಹಿಂಗೆ ಬರಲ್ಲ. ಯಾ ದೇವರ ಪರ್ಮಿಷನ್ ಇಲ್ದಲೆ, ದೇವರ ಆಶೀರ್ವಾದ ಇಲ್ದಲೆ ಇಷ್ಟೊಂದು ಅವರ ಬಗ್ಗೆ ತಿಳಿಯೋಕ್ ಮಾಡಕ್ ಮಾಡ್ಕೊಡಲ್ಲ. ಯಾಕಂದ್ರೆ ಇದೆಲ್ಲ ಅವರ ಒಂದು ಡಿಸಿಷನ್ ಕೂಡ ಇರುತ್ತೆ, ಹೈಯರ್ ಪವರ್ ಡಿಸಿಷನ್ ಕೂಡ ತಗೊಂಡಿರುತ್ತೆ ಇದರಲ್ಲಿ. ಸೊ ಅದೊಂದ್ ಕಡೆ. ಇನ್ನೊಂದ್ ಕಡೆ ಸ್ವಲ್ಪ ಜನ ಈ ಕಾಂತಾರ ಫಿಲ್ಮ್ ನೋಡಿ, ಕೆಲವು ಜನ ಗೊತ್ತಿಲ್ಲ ದೈವ ಅಂದ್ರೆ ಏನಂತ. ಅವರೊಂದು ಫಿಲ್ಮ್ ಅಲ್ಲಿ ಇರೋ ಒಂದು Rishab Shetty ಇದು ಆಕ್ಷನ್ ಸೀನ್ಸ್ ಇರ್ಬೋದು, ದೈವ ಅವ್ರ ಮೇಲೆ ಬಂದಾಗ ಏನ್ ಮಾಡ್ತಾರೆ ಅದನ್ನ ಜಸ್ಟ್ ಫಾರ್ ಫನ್, ತಮಾಷೆಗೋಸ್ಕರ ಅವರು ಅದನ್ನ ರೀ ಒಂದು ವಿಡಿಯೋ ಆಗಿರ್ಬೋದು, ರೀಲ್ಸ್ಗೋಸ್ಕರ ಆಗಿರ್ಬೋದು, ಒಂಚೂರು ವ್ಯೂಸ್ಗೋಸ್ಕರ ಆಗಿರ್ಬೋದು, ಇಲ್ಲ ಅವರೊಂದು ತಮಾಷೆಗೋಸ್ಕರ ಅದನ್ನ ರೀಕ್ರಿಯೇಟ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ಅದೊಂಥರ ನನ್ನ ಪ್ರಕಾರ. ಮತ್ತೆ ಮೆಜಾರಿಟಿ ಆಫ್ ದಕ್ಷಿಣ ಕನ್ನಡ ಜನ ಯಾರು ಇದ್ದಾರೆ, ಅಲ್ಲಿಂದ ಯಾರು ಬಂದಿದ್ದಾರೆ, ಅವ್ರಿಗದು ಒಂಥರ ಇನ್ಸಲ್ಟ್ ಮಾಡ್ದಂಗೆ ಆಗುತ್ತೆ. ಯಾಕಂದ್ರೆ ದೈವಾರಾಧನೆ ಅನ್ನೋದು ಅದಕ್ಕೆ ಒಂದು ಅದೊಂದು ರಿಚುವಲ್, ಅದನ್ನ ಹಿಂಗೆ ಮಾಡೋಕ್ಕಾಗಲ್ಲ. ಆಮೇಲೆ ಏನೇನು ರೀಕ್ರಿಯೇಟ್ ಮಾಡಕ್ ಹೋಗ್ತಿದ್ದೀರಾ ಅದೊಂಥರ ಇನ್ಸಲ್ಟ್ ಮಾಡ್ದಂಗೆ ಆಗುತ್ತೆ. ನಾನು ಯಾರಿಗೆ ಇನ್ಸಲ್ಟ್ ಮಾಡೋಕ್ಕಾಗುತ್ತೆ ಅನ್ನೋದು ನಾನು ಹೇಳಕ್ ಹೋಗಲ್ಲ. ಯಾಕಂದ್ರೆ ಅಲ್ಲಿ ಹುಟ್ಟಿ ಬೆಳೆದಿರೋರ್ಗೆ, ಆ ಫೇತ್ ಇರೋರ್ಗೆ, ಅದ್ರ ಬಗ್ಗೆ ಗೊತ್ತಿರೋರ್ಗೆ ಅದು ಏನು ಅನ್ನೋದು ಗೊತ್ತಿದೆ. ಸ್ವಲ್ಪ ಜನ ಯಾರು ರೀಕ್ರಿಯೇಟ್ ಮಾಡಕ್ ಹೋಗ್ತಿದ್ದೀರಾ ನಿಮ್ಗೆ ಗೊತ್ತಿಲ್ಲ ಏನೇನದು ಅಂತ, ಅದಕ್ಕೆ ನೀವು ರಿಲೇಟ್ ಮಾಡಕ್ ಹೋಗ್ತಿಲ್ಲ, ನೀವು ತಮಾಷೆಯಾಗಿ ತಗೊಳ್ತಾ ಇದ್ದೀರಾ. ನಿಮ್ ನಿಮ್ದು ತಪ್ಪು ಅಂತ ಹೇಳಕ್ ಹೋಗಲ್ಲ, ಆದ್ರೆ ಒಂದ್ಸಲಿ ಯೋಚನೆ ಮಾಡಿ ನೋಡಿ. ಆ ಥರ ಪವರ್ಗಳ ಬಗ್ಗೆ ನೀವು ಮಾಡಿದ್ರೆ ನಿಮ್ಗೆ ಅದರ ಎಫೆಕ್ಟ್ ಆಗ್ಬಹುದು, ನಿಮಗೆ ಲಾಸ್ ಆಗ್ಬಹುದು ಅನ್ನೋ ಒಂದೇ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಮಾಡಕ್ ಹೋಗ್ಬೇಡಿ, ಫಿಲ್ಮ್ ನೋಡಿ ಎಂಜಾಯ್ ಮಾಡಿ. ಅದ್ ಅದೇ ಸೀನ್ನ ತಗೊಂಡೋಗಿ ಯಾವುದಾದ್ರು ರೀಲ್ಸ್ಗೋಸ್ಕರ ಆಗಿರ್ಬೋದು, ಯೂಟ್ಯೂಬ್ ವೀಡಿಯೋಸ್ಗೋಸ್ಕರ ಆಗಿರಲಿ, ಅದನ್ನೆಲ್ಲ ಹಾಕಕ್ ಹೋಗ್ಬೇಡಿ, ರೀಕ್ರಿಯೇಟ್ ಮಾಡಕ್ ಹೋಗ್ಬೇಡಿ ಅಷ್ಟೇ. ಒಳಗಡೆ ತುಂಬಾ ಚಳಿ ಇತ್ತು, ಹೊರಗಡೆ ನೋಡಿದ್ರೆ ಇಷ್ಟು ಬಿಸಿಲಿದೆ. ಸೂರ್ಯ ಫುಲ್ ಫುಲ್ ಬೆಳಕು ಕೊಡ್ತಿದ್ದಾರೆ ಇವತ್ತು. ಗಾಯ್ಸ್, ಇವತ್ತು ನನಗೆ ಊಟಕ್ಕೆ ಚಿತ್ರಾನ್ನ ಇದೆ. ಇದು ಬೆಳಗ್ಗೆ ಚಿತ್ರಾನ್ನ. ಆಕ್ಚುಲಿ ಮಧ್ಯಾಹ್ನಕ್ಕೆ ಅನ್ನ ಮತ್ತೆ ಸಾರು ಮಾಡಿದ್ರು, ಅನ್ನ ನಾನ್ ಮಾಡ್ಬೇಕಿತ್ತು, ಸಾರಿ, ಅಮ್ಮ ಸಾರು ಮಾಡೋಗಿದ್ರು. ಇದು ಮೆಣಸಿನ ಸಾರು ಅಂತ. ಮೆಣಸಿನ ಸಾರು ಅಂದ್ರೆ ಬೇಳೆ ಸಾರು ತರನೇ ಇರುತ್ತೆ, ಅದಕ್ಕೆ ಒಂಚೂರು ಪೆಪ್ಪರೆಲ್ಲ ಹಾಕಿ ಒಂಚೂರು ಇನ್ನೂ ಸ್ಪೈಸಿಯಾಗಿ ಮಾಡಿರ್ತಾರೆ. ಅದು ತುಂಬಾ ಒಳ್ಳೇದು ನಿಮ್ಮ ಗಂಟ್ಲಿಗೆ ಮತ್ತೆ ಡೈಜೆಷನ್ ಸಿಸ್ಟಮ್ಗೂ ತುಂಬಾ ಒಳ್ಳೇದು. ಸೊ ಅದಿತ್ತು. ನಾನಿನ್ನು ಅನ್ನ ಮಾಡಿಲ್ಲ, ನನ್ಗೊಂಚೂರು ಹೊಟ್ಟೆ ಹಸಿತಾ ಇದೆ, ಸೊ ಲೇಟ್ ಆಗ್ಬಿಡುತ್ತೆ ಅನ್ನ ಇನ್ನೂ ಮಾಡುತ್ತೆ ಅಂತ ಈಗ ಚಿತ್ರಾನ್ನನೇ ತಿಂತೀನಿ. ಅಮ್ಮ ಬಂದ್ಮೇಲೆ ವಾಪಸ್ ಅನ್ನ ಸಾರು ತಿನ್ಬೇಕು. ಈ ಥರ ನೇಚರ್ ಇದೆ, ಅದನ್ನೆಲ್ಲ ಎಂಜಾಯ್ ಮಾಡೋಣ ಅಂತಿದ್ರೆ ಇಲ್ಲಿ ಸೌಂಡ್ ನೋಡಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹ್ಞೂ ನೀವೇ ಮಾತಾಡ್ಕೊಳ್ಳಿ, ಕೆಲಸ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಬಂದರೆ ಬಿಡ್ತೀರಾ? ಬಿಡ್ತೀರಾ? ಅಯ್ಯೋ ಅಯ್ಯೋ, ಇವಾಗ ನೋಡಿ ಫುಲ್ ನಾಟಕ. ಅಯ್ಯೋ ಅಯ್ಯೋ, ಕಣ್ಮುಚ್ಚೋದು ನೋಡಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈಗ ಊಟ ಹಾಕಿದ ತಕ್ಷಣ ರಪ್ಪ ಅಂತ ಓಡೋಗ್ಬಿಡ್ತಿದ್ದು. ಈ ಬೇಕು, ಹಾಂ ಇದು ನಂಬೇಕು, ಇದಂತೂ ಬಿಡಿ ಫುಲ್ಲು ಫುಲ್ಲು ತಲೆಗಾರ್ತಿ.
ಧೈರ್ಯ ಅನ್ನೋದು ಬಹಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಅಯ್ಯೋ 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 ಅಯ್ಯೋ, ಹೇಳು ಹೊರಿಯೋ, ಸಬ್ಸ್ಕ್ರೈಬ್ ಮಾಡಕ್ಕೆ ನನ್ನ ಚಾನಲ್ಗೆ. ಹಾಯ್ ಗಾಯ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಶರಣ್ ಕೇರ್ ಬ್ಲಾಗ್ಸಿಗೆ. ಓಕೆ, ಸಾರಿ, ಆ್ಯಕ್ಚುಲಿ ಮಿಯಾ ಮಿಯಾ ಅಂತ ಮಾತಾಡಬೇಕಿತ್ತು ನಾನು, ಆ ಥರ ಮಾತಾಡಿಲ್ಲ. ಇವಾಗ ವಾಪಸ್ ಕರೆಕ್ಟಾಗಿ ಮಾತಾಡ್ತೀನಿ. ಒರಿಯೋ ಬೈಲಿ ಹೇಳು. ನೆನ್ನೆದು ಬಜ್ಜಿ ಇತ್ತು, ಈಗ ಅಮ್ಮ ಚಹಾ ಮಾಡ್ತಿದ್ರು. ಸೊ ಈ ಬಜ್ಜಿಗೆ ಮಯೋನೀಸ್ ಮತ್ತೆ ಸ್ವಲ್ಪ ಸಾಸ್ ಹಾಕಿ ಟ್ರೈ ಮಾಡೋಣ ಅಂತ ಇದೀನಿ, ನೋಡೋಣ. ಏನು ಹೊಸ ಮಯೋನೀಸ್ನ ತಂದಿದ್ದು? ಏ ಇದ್ರೊಳಗೆ ಇಲ್ವೇ ಇಲ್ಲ, ಖಾಲಿಯಾಗಿ ಹೋಗಿದೆ.
ಇದು ಓಲ್ಡ್ ಪ್ಯಾಕೆಟ್ ಅನಿಸುತ್ತೆ, ಇದು ಹಳೇದು ಹಳೆ, ಸಾರಿ ಸಾರಿ ಇದು ಹಳೇದು. ಇಲ್ಲೆಲ್ಲ ಹೊಸದಿರಬೇಕು. ಎಲ್ಲಿದೆ? ಹಾಂ, ಇಲ್ಲಿದೆ. ಇವಾಗ ನಂಗೆ ಬಾಯಿಗೆ ಬಂದಿತ್ತು, ಹೊಸದು ಹೆಂಗೆ ಅಷ್ಟು ಬೇಗ ಖಾಲಿ ಆಗಕ್ಕೆ ಸಾಧ್ಯ ಅಂತ. ಸೊ ಇಲ್ಲಿದೆ Veeba mayonnaise, veg mayonnaise, eggless. So ಒಂಚೂರು ಇದನ್ನೊಂಚೂರು ಹಾಕಿ, ಈಗ ಸ್ವಲ್ಪ ಸಾಸ್ ಹಾಕಿ ಟ್ರೈ ಮಾಡಿ ನೋಡೋಣ ನಮ್ಮ ದೇಸಿ ಬಜ್ಜಿಗೆ ಈ ಮಯೋನೀಸ್ ಮತ್ತು ಸಾಸ್ ಹೆಂಗಿರುತ್ತೆ ಅಂತ. ಈ ಥರ ಕಾಣಿಸ್ತಾ ಇದೆ ಇವಾಗ,
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಒಂಥರ ಅಜೀಬ ಕಾಣಿಸ್ತಿದೆ ಹೌದು, ಆದರೆ ಟೇಸ್ಟ್ ಮಾಡಿ ನೋಡೋಣ ಹೆಂಗಿರುತ್ತೆ ಅಂತ. ಚಹಾ ಅಮ್ಮ ಮಾಡ್ತಿದ್ದಾರೆ, ಅಮ್ಮ ಚಹಾ ತಂದು ಕೊಡ್ತಾರೆ. ಸೊ ಇದೊಂಚೂರು ಮಯೋನೀಸು, ಇದಕ್ಕೊಂದು ಸ್ವಲ್ಪ ಜಾಸ್ತಿ ಬಿದ್ದಿದೆ. ಸೊ ಇದು ಹಿಂಗೆ ಹಾಕೊಂಡು ಸ್ವಲ್ಪ ಸಾಸ್ ಹಾಕ್ಕೊಂಡು ಇಂಗ್ಲೀಷ್ ಅವ್ರದ್ದು ಸಾಸ್ನ ನಮ್ಮ ದೇಸಿ ಸ್ಟೈಲಲ್ಲಿ ತಿಂತಿದ್ದೀನಿ. ಚೆನ್ನಾಗಿದೆ ಚೆನ್ನಾಗಿದೆ. ಹಿಂಗೆ ಅನ್ಸುತ್ತೆ ಎಲ್ಲ ಮಂಗ ಮಾಡೋದು ನಮಗೆ ಈ ಥರ ಅದು ಮೆಕ್ಡೊನಾಲ್ಡ್ಸ್, ಡಾಮಿನೋಸಲ್ಲೆಲ್ಲ ಈ ಥರ ಸಾಸ್ ಎಲ್ಲ ಹಾಕ್ಬಿಟ್ರೆ ನೀವೇನು ಹಾಕೋದು ಚೆನ್ನಾಗಿ ಕಾಣೋದು, ಚೆನ್ನಾಗಿರುತ್ತೆ. ಹಂಗಂತ ಎಂತೆಂತಕ್ಕೂ ಹಾಕ್ಬೇಡಿ, ಚೆನ್ನಾಗಿ ವಡೆಗೆಲ್ಲ ಹಾಕ್ಬಿಟ್ಟಿರ ಆಮೇಲೆ ಚೆನ್ನಾಗಿರಲ್ಲ ಅದೆಲ್ಲ. ಒಳ್ಳೆ ಸಾಂಬಾರೇ ಬೆಸ್ಟು. ಆಮೇಲೆ ಈ ಬಜ್ಜಿಗಳಿಗೂ ಅಷ್ಟೇ, ಏನು ಚಟ್ನಿನೇ ಬೆಸ್ಟು. ಇದು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಇದೊಂಥರ ಫಾರಿನ್ ಫಾರಿನ್ ಟೇಸ್ಟ್ ಕೊಡ್ತಾಯಿದೆ ಫ್ಲೇವರು, ಆದರೆ ದೇಸಿಗೆ ದೇಸಿನೇ ಮ್ಯಾಚ್. ಗೈಸ್, ಎರಡು ಕಪ್ಪು ಟೀ ಸಿಕ್ಕಿದೆ. ಸೊ ನನಗೆ ಅರ್ಧ ಗ್ಲಾಸ್ ನನ್ನ ರಿಕ್ವೆಸ್ಟ್ ಪ್ರಕಾರ, ಅಮ್ಮಂಗೂ ಸ್ವಲ್ಪ ಜಾಸ್ತಿ. ಈ ಲೋಟಕ್ಕೂ ಆ ಲೋಟಕ್ಕೂ ಸ್ವಲ್ಪ ವಾಲ್ಯೂಮ್ ಡಿಫ್ರೆನ್ಸ್ ಇದೆ, ಎರಡು ಸೇಮ್ ಆ್ಯಕ್ಚುಲಿ ನೀವು ಲೆಕ್ಕ ಮಾಡಿದ್ರೆ. ಸೊ ಇದನ್ನು ಕುಡಿದು ಆಮೇಲೆ ಮಾತಾಡ್ತೀನಿ. ಇತ್ತ ಇತ್ತು ಇಷ್ಟು ಐಟಮ್ಸ್ ಇಟ್ಟಿರೋದು. ಆ್ಯಕ್ಚುಲಿ ನಾವು ಅಲ್ಲಿ ಮನೆ, ನಮ್ಮದು ಹೊಸ ಮನೆ ಇನ್ನೂ ಕ್ಲಿ ಫುಲ್ ಫಿನಿಶ್ ಆಗಿಲ್ಲ. ಸೊ ಅದಕ್ಕೆ ಈ ಥರ ಇಟ್ಟಿರೋದು. ಸೊ ಇದು ಬರೀ ಟೆಂಪರರಿ ಅಷ್ಟೇ. ಇನ್ನು ಸ್ವಲ್ಪ ದಿನ ಆದಮೇಲೆ ಶಿಫ್ಟ್ ಆದಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಇಡಬೇಕು. ಇದೆಲ್ಲ ಇಡೋಕ್ಕೆ ಜಾಗ ಇಲ್ಲ ಅಂತ ಹಿಂಗೆ ಇಟ್ಟಿರೋದಷ್ಟೇ. ಗೈಸ್, ಗೆಸ್ what, tea ಮಾಡ್ತಾ ಇದ್ದೀವಿ. ಈಗ ಕ್ಲಿಯರ್ ಕಾಣಿಸ್ತಾ ಇದೆ. ಇದು ಮೆಣಸಿನ್ಕಾಯಿ, ಇದು ಆಲೂಗಡ್ಡೆ. ಸೊ ಇದು ಅದರ ಹಿಟ್ಟು ಬ್ಯಾಟರ್. ಇದಕ್ಕೆ ಮೆಣಸಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಮಾಡಿರ್ತಾರೆ. ಸೊ ಇದು ಸ್ವಲ್ಪ ಫ್ಲೇವರ್ ಆ್ಯಡ್ ಮಾಡುತ್ತೆ. ಇದಕ್ಕೆಲ್ಲ ಹಾಕಿಲ್ಲ ಇನ್ನು. ಈಗ ಡಿಪ್ ಮಾಡಿ ಹಿಂಗೆ ಎಣ್ಣೆಗೆ ಹಾಕಿ ಈ ಫಾರ್ಮಿಗೆ ತಂದ್ಬಿಡೋದು. ಸೊ ಅದಕ್ಕೆ ಪಲ್ಯ ಇದೆ, ಇದನ್ನು ನಾನು ತಿನ್ನಲ್ಲ. ಸೀಮೆ ಬದನೆಕಾಯಿ ಪಲ್ಯ ಇದು, ಇದು ನಾನು ತಿನ್ನಲ್ಲ. So guys, that's it for today. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಇಲ್ಲ ಡಿಸ್ಲೈಕ್ ಕೊಡಿ, ಪರವಾಗಿಲ್ಲ. ಕಮೆಂಟ್ ಮಾಡೋದನ್ನ ಮರಿಬೇಡಿ. And thank you so much for watching.